ಉತ್ತರಪ್ರದೇಶದ ಹಾತ್ರಸ್ ಜಿಲ್ಲೆಯಲ್ಲಿ ನಿನ್ನೆ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ನಡೆದ ಕಾಲ್ತುಳಿತ ಪ್ರಕರಣದಲ್ಲಿ ಈವರೆಗೆ ನೂರ ಇಪ್ಪತ್ತೊಂದು ಮಂದಿ ಮೃತಪಟ್ಟಿದ್ದು, ಇಪ್ಪತ್ತೆಂಟು ಮಂದಿ ಗಾಯಗೊಂಡಿದ್ದಾರೆ. ಹಾತ್ರಸ್ ಜಿಲ್ಲೆಯ ಸಿಕಂದ್ರಾ ರಾವ್ ಪ್ರದೇಶದ ಫುಲ್ರಾಯ್ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಭೋಲೆ ಬಾಬಾ ಸತ್ಸಂಗ ಕಾರ್ಯಕ್ರಮದಲ್ಲಿ ಕಾಲ್ತುಳಿತ ಉಂಟಾಗಿತ್ತು. ಗಾಯಾಳುಗಳನ್ನು ಹಾತ್ರಸ್, ಆಗ್ರಾ, ಅಲಿಗಢ, ಎಟಾಹ್ ಸೇರಿದಂತೆ ವಿವಿಧ ಆಸ್ಪತ್ರೆಗಳಿಗೆ ದಾಖಲು ಮಾಡಲಾಗಿದೆ.
योगी आदित्यनाथ ने घटना पर दुख जताया है। मुख्यमंत्री ने मृतकों के परिजनों के लिए दो दो लाख और घायलों के लिए पचास पचास हजार रुपए की आर्थिक सहायता। सीएम योगी आदित्यनाथ से दुर्घटना को लेकर अधिकारियों को तमाम निर्देश भी दिए हैं। उन्होंने एडीजी आगरा और कमिश्नर अलीगढ़।
चूक हुई थी, कहाँ कहाँ कमियां रह गई थी, कहाँ कहाँ इंतजाम ज्यादा किए जाने थे, कहाँ कहाँ के बाद उसके बाद साढ़े बारह बजे के आसपास मीडिया से मुखातिब कार्रवाई की जा रही है।
ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಇಂದು ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿದರು. ದುರ್ಘಟನೆ ಕುರಿತಂತೆ ಆಗ್ರಾ ವಲಯ ಎಡಿಜಿಪಿ ಅಧ್ಯಕ್ಷತೆಯಲ್ಲಿ ಉನ್ನತ ಮಟ್ಟದ ತನಿಖಾ ಸಮಿತಿ
सरकार का अगला कदम क्या होगा? क्या
अनुग्रह राशि की भी घोषणा की है प्रशासन ने, उसको भी देने की सारी व्यवस्थाएं की जा रही होंगी नीरज।
ರಚಿಸಲಾಗಿದ್ದು, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ವರದಿ ಸಲ್ಲಿಸಲು ಸೂಚಿಸಲಾಗಿದೆ. ಸತ್ಸಂಗ ಆಯೋಜಕರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದ್ದು, ದೋಷಿಗಳ ವಿರುದ್ಧ ಕಾನೂನು ಅನುಸಾರ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಮುಖ್ಯಮಂತ್ರಿ ತಿಳಿಸಿದ್ದಾರೆ.
देखिए, बिल्कुल की जा रही है और यही कारण है कि जो शनाख्त का काम है वो तेजी के साथ कि लोगों का ये कहना है जब हादसा हुआ था तो वहां पर सुरक्षा के पर्याप्त इंतजाम नहीं थे, भीड़ इतनी ज्यादा बढ़ गई थी, खासतौर से जो महिलाएं उनकी भी संख्या वहां पर काफी ज्यादा हो गई थी और उनको रोकने के लिए या तो महिला पुलिसकर्मी होते या आयोजकों की तरफ से जो महिला सुरक्षा।
ಮೃತಪಟ್ಟವರ ಕುಟುಂಬಗಳಿಗೆ ತಲಾ ಎರಡು ಲಕ್ಷ ರೂಪಾಯಿ ಹಾಗೂ ಗಾಯಗೊಂಡವರಿಗೆ ಚಿಕಿತ್ಸೆಗಾಗಿ ತಲಾ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಪ್ರಧಾನಮಂತ್ರಿ ಘೋಷಿಸಿದ್ದಾರೆ.